ಹೆಚ್ಚಿಗೆ ತೆಗೆದುಕೊಂಡು ಬಂದು ನಾವು ರೈತರಿಗೆ ಅನುಕೂಲ ಲೋನ್ಗಳನ್ನು ಕೊಡು ಕೊಡಿಸಿ ನಾವು ಬ್ಯಾಂಕನ್ನು ಒಂದು ಹಂತಕ್ಕೆ ತರ್ತೀನಂತ ನಮಗೆ ವಿಶ್ವಾಸ ಇದೆ. ಎಲ್ಲರೂ ಸಹಕಾರ ಬೇಕಾಗುತ್ತೆ. ಅದೇ ರೀತಿಯಾಗಿ ನಮ್ಮ ಆಲಂಗೂರು ಶಿವಣ್ಣನವರು, ನಾವು ಯಾರು ಅವರು ಕೇಳಿಲ್ಲ, ನಾವು ಯಾರು ಹೇಳಿಲ್ಲ, ಅದು ಯಾವ ರೀತಿ ದೇವರು ತಿಳಿಸ್ಕೊಂಡು ಅವ್ರಿಗೂ ನಮ್ಮ ಬ್ಯಾಂಕಲ್ಲಿ ಅವರು ಒಬ್ಬರು ಹಿರಿಯರಾಗಿ ಕೂತ್ಕೋಬೇಕಂತೇಳಿ ನಾಮ ನಿರ್ದೇಶಕರಾಗಿ ಅವರು ಮಾಡಿಕೊಟ್ಟಿದ್ದಕ್ಕೆ ನಮ್ಮ ನಾಯಕರುಗಳಿಗೂ ಕೊತ್ತೂರು ಮಂಜುವರೆಗೂ ಅವ್ರಿಗೂ ನಾನು ಅಭ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಆಮೇಲೆ ನಮ್ಮ ಅಭ್ಯರ್ಥಿಯ ಆಗು ಮುಂದೆ ಮುಂಚೆ ಮುನ್ಸೂಚನೆ ಆಗತಕ್ಕಂಥ ಆದಿನಾರಾಯಣವರು ಅವರು ನಮಗೆ ಬಹಳ ಸಹಾಯ ಮಾಡಿಕೊಟ್ಟಿದ್ದಾರೆ. ನಮಗೆ ನಮಗೆ ಅವರು ಒಂದು ರೀತಿಯಲ್ಲಿ ನೀವು ಮುಂದೆ ಹೋದರೆ ನಾನು ನಿಮ್ಮ ಹಿಂದೆನೇ ಇರ್ತೀನಿ ಅಂತೇಳಿ ಅವರು ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ ಎಲ್ಲ ನಾಯಕರುಗಳು ಇಲ್ಲಿ ಇರ್ತಕ್ಕಂಥವ್ರು ಎಲ್ಲ ನಾಯಕರುಗಳು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ರಿಗೂ ನಾನು ನಮಸ್ಕಾರ ಹೇಳ್ತಾ ವಂದನೆ ಮಾಡ್ತೇನೆ. ಎರಡು ಮಾತು.
ಬ್ಯಾಂಕ್ಸ್ ಹೇಳು.